Hi friends, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಥರ್ಸ್ಡೇ, ಗುರುವಾರ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಮ್ಮ ಬಂದಿದ್ದಾರೆ ಅಂತ ನಿಮಗೆ ಲಾಸ್ಟ್ what ವ್ಲಾಗಲ್ಲೇ ಹೇಳಿದ್ದೆ. ಗೌರಿ ಹಬ್ಬಕ್ಕೆ ಕುಂಕುಮ ತೊಗೊಂಡು ಬಂದಿದ್ರು ಅಮ್ಮ. ಸೊ ನಾನು ಇರಿ ಅಂತ ಅಂದ್ಬಿಟ್ಟು ಇರಿಸ್ಕೊಂಡೆ, ಲಾಸ್ಟ್ ವೀಡಿಯೋಲ್ಲೇ ಶೇರ್ ಮಾಡಿದ್ದೀನಿ. ಸೊ ನಿನ್ನೆ ಎಲ್ಲ ಫುಲ್ ಪೂಜಾ ರೂಮ್ನ ಡೀಪ್ ಕ್ಲೀನ್ ಮಾಡಿದರು. ಇವತ್ತು ಗುರುವಾರ ಅಲ್ಲ, ಸೊ ಬೆಳಗ್ಗೆನೇ ರಾಯರಿಗೆ ತುಪ್ಪ ದೀಪ ಹಚ್ಚಿದ್ದೆ. ಅದಾದಮೇಲೆ ಅಮ್ಮ ಬೆಳ್ಳಿ ಸಾಮಾನಿಗೆಲ್ಲ ಕುಂಕುಮ ಇಟ್ಟು ಕೊಟ್ಬಿಡ್ತೀನಿ ಅಂತಂದ್ಬಿಟ್ಟು ಕುಂಕುಮ ಇಟ್ಕೊಡ್ತಾ ಇದ್ದಾರೆ. ನಾಳೆಗೆ ಈಸಿ ಆಗುತ್ತೆ ಗೌರಿ ಕೂರ್ಸೋಕ್ಕೆ ಅಂತ. ಇವತ್ತು ಕಲಶ ಎಲ್ಲ ಏನೂ ಇಟ್ಟಿಲ್ಲ, ಬರೀ ರಾಯರಿಗೆ ತುಪ್ಪ ದೀಪ ಒಂದೇ ಹಚ್ಚಿದ್ದು. ಯಾಕೆಂದರೆ ನಾಳೆ ಗೌರಿ ಹಬ್ಬ ಅಲ್ವಾ. ನಾನು ಗೌರಿ ಎಲ್ಲ ಏನು ತಂದು ಕೂರಿಸಲ್ಲ, ಬೆಳ್ಳಿದು ಮುಖವಾಡ ಇದೆಯಲ್ಲ, ಸೊ ಅದಕ್ಕೆ ಗೌರಿ ಥರ ಅಲಂಕಾರ ಮಾಡೋದು, ಕೂರಿಸೋದು, ಈ ಥರನೇ ನಾನು ಮಾಡೋವಂಥದ್ದು. ನಮ್ಮನೇಲಿ ಗೌರಿನ ಯಾವತ್ತೂ ಕೂರಿಸಿಲ್ಲ ನಾವು. ನನ್ನ ಕಲಶಕ್ಕೇ ಮುಖವಾಡನ ಇಟ್ಟು ಅದನ್ನೇ ಗೌರಿ ಅಂತ ಅಂದ್ಬಿಟ್ಟು ಕೂರಿಸ್ತೀನಿ. ಗಣಪತಿ ಕೂರಿಸಿದ್ದೀನಿ, ಗೌರಿ ಯಾವತ್ತೂ ಕೂರಿಸಿಲ್ಲ. ಸೊ ಇತ್ತೀಚೆಗೆ ಒಂದು ಎರಡು ಮೂರು ವರ್ಷದಿಂದ ಗಣಪತಿನೂ ಕೂರಿಸ್ತಿಲ್ಲ, ಇರೋದನ್ನೇ ಗಣಪತಿನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ರೀಸನ್ಸ್ ಎಲ್ಲ ಲಾಸ್ಟ್ ವೀಡಿಯೋಲ್ಲೇ ಹೇಳಿದ್ದೀನಿ ನಿಮಗೆ. ಸೊ ಹಾಗಾಗಿ ಅಮ್ಮ ಅಮ್ಮ ಅಂದರೆ ಹಾಗೆ ಅಲ್ವಾ, ಮಕ್ಕಳಿಗೆ ಏನು ಹೆಲ್ಪ್ ಆಗುತ್ತೆ ಅದನ್ನ ಮಾಡ್ಕೊಟ್ಬಿಟ್ಟು ಹೋಗ್ಬಿಡೋಣ ಅನ್ನೋ ಥರ ಯೋಚನೆ ಮಾಡ್ತಿರ್ತಾರೆ. ನಾನು ಹೇಳ್ದೆ ಅಮ್ಮ ನಾನು ಮಾಡ್ಕೊತೀನಿ ಬಿಡಿ ಅಂತಂದರೆ, ಇರು ಎಲ್ಲ ಕುಂಕುಮ ಎಲ್ಲ ಇಟ್ಬಿಡ್ತೀನಿ, ನಿನಗೆ ಬೆಳಗ್ಗೆಗೆ ಈಸಿ ಆಗುತ್ತೆ ಎಲ್ಲ ಮಾಡೋಕ್ಕೆ, ಒಬ್ಬಳೇ ಎಷ್ಟು ಅಂತ ಮಾಡ್ಕೋತೀಯಾ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ನಾನಿಲ್ಲಿ ಅರಿಶಿನ ಕುಂಕುಮ ಅದೆಲ್ಲ ಏನಿತ್ತಲ್ಲ ಅಮ್ಮ ಕೊಟ್ಟಿದ್ದು ಅದನ್ನೆಲ್ಲದನ್ನು ಕೂಡ ಬಾಕ್ಸ್ಗಳಿಗೆಲ್ಲ ಹಾಕಿ ಇಡ್ತಾಯಿದ್ದೀನಿ. ಹೀಗೆ ಒಬ್ಬ ಯಾರಾದರೂ ಒಬ್ಬರ ಜೊತೆಗಿದ್ದರೆ ಎಷ್ಟು ಕೆಲಸ ಮಾಡಿದ್ರು ಕೆಲಸ ಮಾಡ್ದಂಗೆ ಅನಿಸಲ್ಲ, ಎಷ್ಟು ಬೇಗ ಕೆಲಸ ಆಗಿಬಿಡುತ್ತೆ ಅಂತ ಅನಿಸ್ತಾ ಇರುತ್ತೆ. ಅತ್ತೆ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ ಇವತ್ತು. ನೋಡಬೇಕು ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತಂದ್ಬಿಟ್ಟು. ಅಮ್ಮ ಕುಂಕುಮ ತೊಗೊಂಡು ನಮ್ಮ ನಾದಿನಿ ಮನೆಗೆ ಹೋಗಿದ್ದಾರಂತೆ. ಸೊ ಅಲ್ಲಿ ಕೊಟ್ಬಿಟ್ಟು ಆಮೇಲೆ ಬರ್ತೀನಿ ಅಂತ ಹೇಳಿದ್ರು. ಸರಿ ಹಾಗೆ ಮಾಡಿ ಅಂತ ಹೇಳಿದೆ. ಅವ್ನು ಸ್ವಲ್ಪ ಟೆರೆಸ್ ಎಲ್ಲ ಕ್ಲೀನ್ ಮಾಡೋದಿದೆ, ನಾನು ಹೇಳಿದ್ದೀನಿ ಆಲ್ರೆಡಿ ಸಂಡೇ ಫಂಕ್ಷನ್ ಇರೋದ್ರಿಂದ ಸ್ವಲ್ಪ ಟೆರೆಸ್ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳ್ತಿದ್ರು. ಸೊ ಅದಕ್ಕೆ ಬನ್ನಿ ಅಂತ ಹೇಳಿದ್ದೀನಿ. ಆಯಿತು ಬರ್ತೀನಿ ಇವತ್ತು ಅಂತ ಹೇಳಿದ್ದಾರೆ. ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಅಮ್ಮ ಬೆಳಗ್ಗೆ ಎದ್ದು ಗುಡಿಸಿ ಒರೆಸಿ ಎಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ನಾನು ಕಿಚನೆಲ್ಲ ಸ್ವಲ್ಪ ಡೀಪ್ ಕ್ಲೀನ ಮಾಡಿಕೊಂಡೆ. ಡೀಪ್ ಕ್ಲೀನ್ ಅಂತಂದರೆ ಪಾತ್ರೆಗಳೆಲ್ಲ ಏನೂ ತೊಳೆದಿಲ್ಲ, ಬರೀ ಕಬೋರ್ಡ್ಸ್ ಎಲ್ಲ ಒರೆಸ್ಕೊಂಡು ಡಸ್ಟಿಂಗ್ ಮಾಡೋದೆಲ್ಲ ಇತ್ತು ಸ್ವಲ್ಪ. ನಮ್ಮ ಮನೇಲಿ ಏನು ಹೇಳ್ತೀವಿ, ಶೋ ಪೀಸ್ಗಳೇ ಜಾಸ್ತಿ. ಸೊ ಅದನ್ನೆಲ್ಲ ಎಷ್ಟು ಡಸ್ಟ್ ಮಾಡಿದ್ರೂ ಹಾಗೆ ಇದ್ದೇ ಇರುತ್ತೆ. ಹೆಣ್ಮಕ್ಳಿಗೆ ಹಬ್ಬ ಅಂತಂದರೆ ಆ ಸಂಭ್ರಮ ಸಡಗರಕ್ಕಿಂತನೂ ಈ ಕ್ಲೀನಿಂಗ್ <laughs> ಮಾಡೋದೇ ದೊಡ್ಡ ಕೆಲಸ ಅಲ್ವಾ. ನಾವೆಲ್ಲ ಚಿಕ್ಕವರಿದ್ದಾವಾಗ ಅಥವಾ ಕಾಲೇಜ್ ಆವಾಗೆಲ್ಲ ಹೊಸ ಡ್ರೆಸ್ ಯಾವ್ದು ತೊಗೊಳ್ಳೋದು, ಯಾವ ಡ್ರೆಸ್ ಹಾಕ್ಕೊಳ್ಳೋದು, ಹೆಂಗೆ ರೆಡಿ ಆಗೋದು ಅನ್ನೋ ಥರ ಯೋಚನೆ ಮಾಡ್ತಿದ್ವಿ. ಬಟ್ ಮದುವೆ ಆಯಿತು ಅಂತಂದಮೇಲೆ ಮನೆ ಕ್ಲೀನಿಂಗು, ಹಾಗೆ ದೇವ್ರನ್ನ ಹೆಂಗೆ ಅಲಂಕಾರ ಮಾಡೋದು, ದೇವ್ರ ನೈವೇದ್ಯ ಏನೋ, ಇದೇ ಯೋಚನೆ ಆಗಿಬಿಡುತ್ತೆ.
ಅದೆಲ್ಲ ಮಾಡೋಷ್ಟರಲ್ಲಿ ಅಮ್ಮ ಇದು ಚೆಂಡು ಹೂವು ತೊಗೊಂಬಂದಿದ್ರು. ಅಮ್ಮ ಅವ್ರ ಮನೆ ಹತ್ರ ಒಂದು ಚೆಂಡು ಹೂವು ತೋಟ ಹಾಕಿದಾರಂತೆ. ಸೊ ಅಲ್ಲಿಂದ ಆ ಚೆಂಡು ಹೂವು ತೊಗೊಂಬಂದಿದ್ರು. ಅಲ್ಲಿ ಅದನ್ನು ಕೋಸ್ಕೊಂಡು ಬಾಗಿಲಿಗೆ ಹಾಕೋಕ್ಕೆ ಅಂತಂದ್ಬಿಟ್ಟು ಅದನ್ನ ಕೋಸ್ತಾ ಇದ್ದಾರೆ. ಅದೆಲ್ಲ ಕೋಸೋಷ್ಟರಲ್ಲಿ ಅತ್ತೆ ಕೂಡ ಬಂದರು. ಅತ್ತೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ಅದಾದಮೇಲೆ ಅತ್ತೆ ಒಂದಷ್ಟು ಗಿಡಗಳನ್ನ ತೊಗೊಂಬಂದಿದ್ರು. ನಾದಿನಿ ಮನೆಗೆ ಹೋಗಿರಲ್ಲ ಕುಂಕುಮ ಕೊಡೋಕ್ಕೆ, ಅವ್ರ ಮನೆ ಹತ್ರ ತುಂಬ ಗಿಡಗಳಿದೆ. ಸೊ ಒಂದಷ್ಟು ಗಿಡಗಳನ್ನ ತಂದಿದ್ರು. ಅದನ್ನೆಲ್ಲ ಉಣಿಸ್ತೀನಿ. ಪಾಟ್ಗಳೆಲ್ಲ ಸ್ವಲ್ಪ ಖಾಲಿ ಇತ್ತು, ಇಲ್ಲಿ ಹಾಳಾಗಿರೋದೆಲ್ಲ ತೆಗೆದ್ಬಿಟ್ಟಿದೆ. ನಾನು ಅದೇ ತೊಗೊಂಬರ್ಬೇಕು ಅನ್ಕೋತಾ ಇದ್ದೆ, ತೊಗೊಂಡು ಬಂದಿರಲಿಲ್ಲ. ಹಸ್ಬೆಂಡ್ ಬೇಡ ಸುಮ್ಮನಿರು, ನಿನ್ನ ಕೈಲಿ ಆಗಲ್ಲ ಅಲ್ವಾ, ಇನ್ನು ಒಂದೆರಡು ತಿಂಗಳು, ಆಮೇಲೆ ನನಗೊಬ್ಬನಿಗೆ ಕಷ್ಟ ಆಗತ್ತೆ, ಇರೋದಿರಲಿ ಹಂಗೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಹಂಗೆ ಬಿಟ್ಟಿದ್ವಿ. ಬಟ್ ಅತ್ತೆಗೆ ಗಿಡಗಳ ಮೇಲೆ ತುಂಬ ಪ್ರೀತಿ, ಅದಕ್ಕೆ ಒಂದಷ್ಟು ಗಿಡಗಳನ್ನ ತಂದಿದ್ರು. ಅದನ್ನೆಲ್ಲ ಉಣಿಸ್ತಾ ಇದ್ವಿ. ಇನ್ನು ಮೇಲೆ ಒಂದಷ್ಟು ಪಾಟ್ಗಳು ಖಾಲಿ ಇದೆ. ಸೊ ಅದಕ್ಕೆಲ್ಲ ಉಣ್ಸೋಣ ಅಂತ ಅಂದ್ಬಿಟ್ಟು, ಸಾರಿ ಗಿಡನ ನೆಡೋಣ ಅಂತ ಅಂದ್ಬಿಟ್ಟು ನೆಡ್ತಾ ಇದ್ದೀವಿ. ಹಾಗೇ ಡೈನಿಂಗ್ ಟೇಬಲ್ ಕೂಡ ಬರ್ತದೆ ಇವತ್ತು. ನನ್ನ ತಮ್ಮ ಹೋಗಿದ್ದಾನೆ, ಹಸ್ಬೆಂಡ್ ಹೋಗಿಲ್ಲ. ಬ್ಯಾಂಗ್ಳೂರಲ್ಲೇ ಆರ್ಡ್ರ್ ಮಾಡಿದ್ದು, ನಾನು ಲಾಸ್ಟ್ ವೀಡಿಯೋಲ್ಲೇ ಹೇಳಿದ್ದೀನಲ್ಲ. ಹಸ್ಬೆಂಡ್ ಹೋಗೋಕ್ಕಾಗಲ್ಲ, ರಜಾ ಇರಲ್ಲ ಅಲ್ಲ ಇವತ್ತು, ಸಂಡೇ ಆದರೆ ಫ್ರೀ ಇರತ್ತೆ ಅವ್ರಿಗೆ. ಬಟ್ ಅದಕ್ಕೆ ಇವತ್ತು ನನ್ನ ತಮ್ಮನೇ ಹೇಳಿದ್ದಾನೆ, ನಾನೇ ತಗೋ ಎತ್ಕೊಬರ್ತೀನಿ ಬಿಡು ಅಂತ. ಸೊ ಅದು ಕೂಡ ಬರ್ತಾಯಿದೆ. ಎಷ್ಟೊತ್ತಿಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಸೊ ಅದೊಂದು ಸ್ವಲ್ಪ ಶಿಫ್ಟ್ ಮಾಡುವಾಗ ಎಲ್ಲಿ ಏನು ಗೋಡೆಗೆ ಟಚ್ ಮಾಡ್ತಾರೋ, ಎಲ್ಲಿ ಏನಾಗುತ್ತೋ ಅನ್ನೋದು ಒಂಥರ ಟೆನ್ಷನು. ಹಸ್ಬೆಂಡು ಇಲ್ಲ, ನೋಡೋಣ ಹೆಂಗಾಗುತ್ತೆ ಏನು, ಹೆಂಗೆ ಬರುತ್ತೆ ನಮ್ಮನೆ ಡೈನಿಂಗ್ ಟೇಬಲ್ ಹೆಂಗಿದೆ ಏನು ಅನ್ನೋದನ್ನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ ಇದೇ ವ್ಲಾಗಲ್ಲೇ. ಹಾಗೆ ನಾನು ಹಬ್ಬಕ್ಕೆ ಏನೆಲ್ಲ ಬಟ್ಟೆ ತೊಗೊಂಡಿದ್ದೆ ಏನು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ, ಲಾಸ್ಟ್ ತನಕ ನೋಡಿ. ಟೆರೆಸ್ಗೆ ಬಂದ್ವಿ, ಕೆಳಗಡೆ ಎಲ್ಲ ಮುಗಿಸಿ ಟೆರೆಸಿಗೆ ಬಂದು ಎಲ್ಲ ಕ್ಲೀನ್ ಮಾಡ್ಕೋತಾಯಿದ್ರು, ಅಮ್ಮ ಗುಡಿಸ್ಕೊತಾಯಿದ್ರು, ಅತ್ತೆ ಎಲ್ಲ ಗಿಡಗಳನ್ನೆಲ್ಲ ಕ್ಲೀನ್ ಮಾಡ್ಕೋತಾಯಿದ್ರು.
ಟೆರೆಸಿಗೆ ಬಂದ್ವಿ, ಸ್ವಲ್ಪ ಗಿಡಗಳೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಹೊಸ ಗಿಡಗಳೆಲ್ಲ ತೊಗೊಂಬಂದಿದ್ದಾರೆ ನಮ್ಮತ್ತೆ. ನಾದಿನಿ ಮನೆಗೆ ಹೋಗಿದ್ರಂತೆ, ಅಲ್ಲಿಂದ ಒಂದಷ್ಟು ಗಿಡಗಳನ್ನ ತೊಗೊಂಬಂದಿದ್ರು. ಅಲ್ಲಿ ಕೆಳಗಡೆ ಎಲ್ಲ ಉಣಿಸ್ಬಿಟ್ಟು ಇಲ್ಲಿ ಉಣ್ಸೋಣ ಅಂತ, ಅದ್ರಲ್ಲಿ ಗಿಡಗಳಲ್ಲೆಲ್ಲ ಬಂದಿರೋ ಕಸ ಅದೆಲ್ಲ ತೆಗೆದು ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಇನ್ನು ಇದೆಲ್ಲ ಕ್ಲೀನ್ ಮಾಡಬೇಕು, ಫಸ್ಟ್ ಅದನ್ನೆಲ್ಲ ಕ್ಲೀನ್ ಮಾಡ್ಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ.
ಇವರು ಇದೆಲ್ಲ ಮಾಡೋಷ್ಟೊತ್ತಿಗೆ ಡೈನಿಂಗ್ ಟೇಬಲೇ ಬಂತು. ನಾನು ಕೆಳಗೆ ಹೋಗ್ತೀನಿ, ನೀವು ಮಾಡ್ತಾಯಿರಿ ಅಂತ ಹೇಳಿಬಿಟ್ಟು ನಾನು ಕೆಳಗೆ ಬಂದೆ. ಅದು ಶಿಫ್ಟ್ ಮಾಡಬೇಕಲ್ಲ ಇನ್ನು.
ಡೈನಿಂಗ್ ಟೇಬಲ್ ಬಂತು, ನನ್ನ ತಮ್ಮ ತೊಗೊಂಬಂದ. ಸುಮ್ಮನೆ ಇವಾಗ ಅದನ್ನೇ ಎತ್ತರ ಇರೋದಲ್ವ, ಈ ಕಡೆಯಿಂದ ಬೇಡ, ಬಾಡಿಗೆ ಮನೆ ಕಡೆಯಿಂದ ತೊಗೊಂಬಂದ್ರಿ ಅಂತ ಹೇಳಿದ್ದೀನಿ. ಸೊ ನೋಡೋಣ ಆ ಕಡೆಯಿಂದ ಆಗುತ್ತಾ ಅಂತ.
ಫೈನಲಿ ಡೈನಿಂಗ್ ಟೇಬಲ್ ಬಂತು. ನಿಮ್ಗೆ ತೋರಿಸಿದೆ ನಾನು ಲಾಸ್ಟ್ ವೀಡಿಯೋಲ್ಲಿ ಯಾವುದನ್ನು ಆರ್ಡ್ರ್ ಮಾಡಿದ್ದೀವಿ ಏನು ಅಂತಂದ್ಬಿಟ್ಟು. ಇದೇನೆ ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಎಲ್ಲ, ತೋರಿಸ್ತೀನಿ ನಿಮಗೆ. ಅಂತೂ ಇಂತೂ ಡೈನಿಂಗ್ ಟೇಬಲ್ ಬಂತು. ನಾವಂಥ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಹಂಗೆ ಅಲ್ಲ, ಮನೆಗೆ ಏನೋ ಒಂದು ವಸ್ತು ಬರ್ತಾ ಇದೆ ಅಂತಂದು ಏನೋ ಒಂಥರ ಖುಷಿ, ಏನೋ ಒಂಥರ ಏನು ಹೇಳ್ತೀವಿ ಎಕ್ಸೈಟ್ಮೆಂಟ್ ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕದ್ರಲ್ಲೇ ಖುಷಿನ ಕಾಣೋ ಅಂಥದ್ದೇ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳ ಒಂದು ಗುಣ ಅಂತ ಹೇಳ್ಬೋದು. ನಾನು ಹಾಗೇ ಏನೋ ಚಿಕ್ಕ ಡ್ರೆಸ್ ತೊಗೊಂಡ್ರು ಅದೇನೋ ಒಂಥರ ಖುಷಿ ಕೊಡ್ತಾ ಇರುತ್ತೆ ನನಗೆ.
ಏನೋ ಒಂಥರ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಬಟ್ ನನಗೆ ಡೈನಿಂಗ್ ಟೇಬಲ್ ತೊಗೋಬೇಕು ಅಂದಿದ್ರೆ ತೊಗೊಬಿಡ್ತಿದ್ದೆ. ಬಟ್ ನಂಗೆ ಈ ಥರದ್ದೇ ತೊಗೋಬೇಕು, ಹೀಗೆ ಇರಬೇಕು ಅನ್ನೋದೊಂಥರ ಆಸೆ ಇತ್ತು. ಆ ಮಾರ್ಬಲ್ ಫಿನಿಶಿಂಗ್ ಇರಬೇಕು, ಸ್ವಲ್ಪ ಡಿಫ್ರೆಂಟಾಗಿರೋ ಥರ ಇರಲಿ ಅನ್ನೋ ಥರ. ಅದಕ್ಕೋಸ್ಕರ ಇಷ್ಟು ದಿನ ವೆಯ್ಟ್ ಮಾಡಿದ್ದು. ಫೈನಲ್ ಆಗಿ ಶಿಫ್ಟ್ ಮಾಡಿದ್ರು. ಸಿಕ್ಕಾಪಟ್ಟೆ ಹೆವಿ ಇದೆ, ತುಂಬ ಹೆವಿ ಅಂತಲೇ ಹೇಳ್ದ ತಮ್ಮ. ಕೆಳಗಡೆ ಶೋರೂಮ್ ಅವರು ಕೂಡ ಬಂದಿದ್ದರು, ಎಲ್ಲ ಸೇರಿಕೊಂಡು ಶಿಫ್ಟ್ ಮಾಡಿದ್ರು. ಫುಲ್ ವುಡ್ಡು ಫಿನಿಶಿಂಗಲ್ಲಿ ವುಡ್ಗೆ ಟೀ ಕುಡ್ಗೆ, ಇದು ಟೀ ಕುಡು, ಟೀ ಕುಡ್ಗೆ ಪಾಲಿಷ್ ಮಾಡಿರುವಂಥದ್ದು ತುಂಬ ಚೆನ್ನಾಗಿದೆ. ನಾನು ಫುಲ್ ವುಡ್ ಹಾಕ್ಬಿಡಿ ಅದ್ರ ಮೇಲೆ ಮಾರ್ಬಲ್ ಕೂರಿಸೋ ಥರ ಇರಲಿ ಅಂತಂದ್ಬಿಟ್ಟು, ಯಾಕೆಂದರೆ ಸ್ಟ್ರೆಂತ್ ಚೆನ್ನಾಗಿರತ್ತೆ ಅಂತಂದ್ಬಿಟ್ಟು. ಕೆಲವೊಂದು ಕಡೆ ವುಡ್ಡು ಮಧ್ಯ ಗ್ಯಾಪ್ ಇರುತ್ತೆ, ಅದ್ರ ಮೇಲೆ ಮಾರ್ಬಲ್ ಕೂರಿಸ್ತಾರೆ, ಅದು ಅಷ್ಟೊಂದು ಸೇಫ್ ಅಲ್ಲ. ಯಾರಾದರೂ ಕುತ್ಕೊಂಡ್ರೂ ಕೂಡ ಅದು ಬ್ರೇಕ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಅದಕ್ಕೆ ವುಡ್ಡು ಫುಲ್ ಇದ್ಬಿಟ್ರೆ ಭಯ ಇರೋದಿಲ್ಲ ಅಲ್ಲ, ಮಕ್ಕಳೆಲ್ಲ ಬಂದರು ಏನು ಅಂತ ಅಂದ್ಬಿಟ್ಟು ಆ ಥರ ಆರ್ಡ್ರ್ ಮಾಡಿದ್ದು. ನಾನು ಪಾಲಿಶು ಅಷ್ಟೇ, ನಮ್ಮನೆ ಒಂದು ಡೈನಿಂಗ್ ಹಾಲಲ್ಲಿ ನೀವು ನೋಡ್ಬೋದು ಏನು ಪಾಲಿಶ್ ಇದೆಯಲ್ಲ ಅದಕ್ಕೆ ಮ್ಯಾಚ್ ಆಗೋ ಥರನೇ ನೋಡಿ ಪಾಲಿಷ್ನ ಕೂಡ ಮಾಡಿಸಿದಂಥದ್ದು. ನೀವು ನೋಡ್ಬೋದು, ಅಲ್ಲ ಹಾಕಿದಾಗ ಕಾಣಿಸ್ತದೆ ನಿಮಗೆ. ಆ ಪಿ ಯು ಪಿ ಇರ್ಬೋದು, ಆ ಸೈಡ್ ವಾಲ್ಗೆಲ್ಲ ಏನು ಪಾಲಿಷ್ ಮಾಡಿಸಿದೀವಲ್ಲ ಬ್ಲ್ಯಾಕ್, ಇದೆಲ್ಲ ವೀನಿಯರ್ ಶೀಟ್ ಹಾಕಿ ಪಾಲಿಷ್ ಮಾಡಿರುವಂಥದ್ದು. ಸೊ ಅದೇ ಬ್ಲ್ಯಾಕ್ ಆ್ಯಂಡ್ ಬ್ರೌನ್ ಥೀಮಲ್ಲಿ ಇದನ್ನು ಕೂಡ ಪಾಲಿಷ್ ಮಾಡಿಸಿರೋ ಅಂಥದ್ದು. ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಫಿನಿಶಿಂಗ್ ಇರ್ಬೋದು, ಕ್ವಾಲಿಟಿ ಇರ್ಬೋದು, ಎಲ್ಲ ಕೂಡ ಚೆನ್ನಾಗಿತ್ತು. ತಮ್ಮ ಸುಸ್ತಾಗ್ಬಿಟ್ಟಿದೆ, ಅದಕ್ಕೆ ಅಮ್ಮ ಜ್ಯೂಸ್ ಮಾಡಿಕೊಟ್ಬಿಡು ಅವನಿಗೆ ಅಂತೇಳಿ ಅಮ್ಮ ಜ್ಯೂಸ್ ಮಾಡಿಕೊಟ್ರು. ಅವ್ರಿಗೂ ಕೂಡ ಕರೆದೆ ಶೋರೂಮ್ ಅವ್ರಿಗೆಲ್ಲ, ಬನ್ನಿ ಜ್ಯೂಸ್ ಕುಡೀರಿ ಅಂದರೆ ಅವ್ರು ಬೇಡ ಅಂತ ಹೊರಟ್ಬಿಟ್ರು. ಇಲ್ಲಿ ಮಾರ್ಬಲ್ನ ಫುಲ್ ನೀಟಾಗಿ ಪ್ಯಾಕ್ ಮಾಡಿಸ್ಕೊಂಬಂದಿದ್ದ ನನ್ನ ತಮ್ಮ. ನಾನು ಎಕ್ಸ್ಟ್ರಾ ಕೊಡ್ತೀನಿ, ಒಂಚೂರು ನೀಟಾಗಿ ಪ್ಯಾಕ್ ಮಾಡಿಬಿಡಿ ಅಂತ ಹೇಳಿ ಮಾಡಿಸ್ಕೊಂಬಂದಿದ್ದ. ನಾನು ಹೇಳಿದ್ದೆ ಫಸ್ಟೇ ನೀಟಾಗಿ ಪ್ಯಾಕ್ ಮಾಡಿಸ್ಕೊಂಬಾ ಅಂತ. ಇದು ಅಮ್ಮ ವಿಡಿಯೋ ಮಾಡಿರೋದು, ಹೆಂಗಂದರೆ ಹಂಗೆ ಕಲಿಸ್ಬಿಟ್ಟಿದಾರಮ್ಮ, ಬಟ್ it's okay. ಇದು ಚೇರ್ಸ್ ಎಲ್ಲ ನೋಡ್ಬೋದು. ನಮ್ಮ ಕಿಚನ್ ಏನಿದೆ ಅಲ್ವಾ, ಕಿಚನ್ದು ವಾರ್ಡ್ರೂಬ್ಸು, ಸೊ ಅದೇ ಕಲರ್ ಇರಬೇಕು ಅಂತಂದ್ಬಿಟ್ಟು ಈ ಕಲರ್ನ ಹುಡುಕಿ ಹುಡುಕಿ ಮಾಡಿಸಿದಂಥದ್ದು. ಮಾರ್ಬಲ್ ಒಂದು ವೈಟ್, ಯಾಕೆಂದರೆ ನಮ್ಮ ಕಿಚನ್ ಕೌಂಟರ್ ಟಾಪ್ ಕೂಡ ವೈಟ್ ಇದೆ, ಹಾಗೆ ನಾವು ಕಿಚನ್ಗೆ ಹಾಕ್ಸಿರುವಂಥ ಟೈಲ್ಸ್ ಕೂಡ ವೈಟ್ ಇದೆ. ಸೊ ಎಲ್ಲದೂ ಕೂಡ ಚೆನ್ನಾಗಿ ಮ್ಯಾಚ್ ಆಗಲಿ ಅಂತ ಅಂದ್ಬಿಟ್ಟು ಕಿಚನು ಡೈನಿಂಗ್ ಏರಿಯಾ ಎರಡೂ ಕೂಡ ಒಂದೇ ಪೋರ್ಷನಲ್ಲಿರೋದಂಥದ್ದಲ್ಲ ಅಂಥದ್ದು ನಮ್ಮದು. ಸೊ ಅದಕ್ಕೋಸ್ಕರ ಎಲ್ಲದನ್ನು ಯೋಚನೆ ಮಾಡಿ ಪ್ರತಿಯೊಂದನ್ನು ಪಾಲಿಶಿಂದ ಹಿಡಿದು ಚೇರ್ ಕಲರಿಂದ ಹಿಡಿದು ಮಾರ್ಬಲ್ ತನಕ ಮ್ಯಾಚ್ ಆಗೋ ಥರ ನೋಡಿ ತೊಗೊಂಡಿರುವಂಥದ್ದು. ಯಾರಿಗೆಲ್ಲ ಈ ರೀತಿ ಏನು ಹೇಳ್ತಾರೆ ಒಂದೇ ಥರ ಮ್ಯಾಚ್ ಆಗೋ ಥರ ಇರಲಿ ಅಂತ ಯೋಚನೆ ಮಾಡ್ತೀರಾ, ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಫುಲ್ ವುಡ್ಡಲ್ಲೂ ತೊಗೊಳಕ್ಕೆ ಆಸೆ ಇತ್ತು, ಬಟ್ ಹಸ್ಬೆಂಡ್ ಬೇಡ ಮಾರ್ಬಲ್ಲೇ ಚೆನ್ನಾಗಿರುತ್ತೆ ಅಂತ. ಬಟ್ ಸಿಕ್ಸ್ ಚೇರ್ಸ್ ನಂಗೆ ಇಷ್ಟ ಇರಲಿಲ್ಲ, ಫೋರ್ ಸಾಕು ಅಂತಿದ್ದೆ, ಸಿಕ್ಸ್ ಚೆನ್ನಾಗಿರತ್ತೆ ಅಂದ್ಬಿಟ್ಟು. ತುಂಬ ಹೆವಿ ಇತ್ತು ಮಾರ್ಬಲ್ ಅಂತೂ. ನಾನು ಎತ್ಕೋತೀನಿ ಅಂದರೆ ತೂಕ ಎತ್ಬೇಡ ನೀನು ಅಂತ ಅಂದ್ಬಿಟ್ಟು ಬೈದ್ಬಿಟ್ಟು ನನ್ನ ಕಳಿಸ್ಬಿಟ್ರು ಅವರು. ಮಾರ್ಬಲ್ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಏನೋ ಅನೆಕ್ಸ್ ಮಾರ್ಬಲ್ ಏನೋ ಮಾರ್ಬಲ್ ಹೇಳಿದ್ರಪ್ಪ ಇದಕ್ಕೆ, ತುಂಬ ಚೆನ್ನಾಗಿದೆ.
ಅದ್ರ ಮೇಲೆ ಪಾಲಿಷ್ ಆಗಿದ್ದಿದ್ದು. ವೈಟ್ ವೈಟ್ ವೈಟಿಗೆಲ್ಲ ಹಂಗೆ ಇದ್ದು ಪಾಲಿಷ್ ಮಾಡಿಸಿದ್ದು. ಸೊ ಅದಕ್ಕೆ ಅದನ್ನೆಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡಿ ಆಮೇಲೆ ಫಿಟ್ ಮಾಡಿದ್ವಿ ಅಂತ ಹೇಳ್ಬೋದು. ಇದು ಟೀಕ್ ವುಡ್ ಆಗಿದೆ, ಸ್ವಲ್ಪ ಕಾಸ್ಟ್ಲಿ ಆಯಿತು ನಮಗೆ, ಬಟ್ ತುಂಬ ಚೆನ್ನಾಗಿದೆ. ನನಗಿಷ್ಟ ಆಯಿತು ಆ ಕಲರ್ ಕಾಂಬಿನೇಷನು. ನಮ್ಮ ಕಿಚನ್ಗೆ ಚೆನ್ನಾಗಿ ಮ್ಯಾಚ್ ಆಯಿತು. ಮೇಯ್ನ್ ವಾಲ್ ಪೇಪರ್ಗೂ ಅಷ್ಟೇ ನೋಡಿ ನೀವು, ವೈಟ್ ಮತ್ತು ಒಂಥರ ಕ್ರೀಮ್ ಕಲರಲ್ಲಿ ವಾಲ್ಪೇಪರ್ ಇರುವಂಥದ್ದು. ಮೇಯ್ನ್ ನಮ್ಮ ಕಿಚನ್ ಕೌಂಟರ್ ಟಾಪು ಮತ್ತು ಒಂದು ಸೈಡಿಂದ ನಿಂತು ನೋಡಿದಾಗ ಟೈಲ್ಸ್ಗೆ ಮತ್ತು ಆ ಕಬೋರ್ಡ್ಸ್ ಕಲರ್ಗೆ ಕರೆಕ್ಟಾಗಿ ಮ್ಯಾಚ್ ಆಗಲಿ ಅಂತ ಅಂದ್ಬಿಟ್ಟು ಮಾಡಿಸಿದಂಥದ್ದು. ನೋಡ್ತಾ ಇದ್ದೀವಿ ಏನಾದರೂ ಡ್ಯಾಮೇಜ್ ಆಗಿದೆಯಾ ಏನು, ಅವನ್ನೆಲ್ಲ ನೋಡಿ ವಿಡಿಯೋ ಕಾಲ್ ಮಾಡಿ ತೊಗೊಂಬಂದ. ಬಟ್ ಇನ್ನೊಂದು ಸತಿ ಏನಾದರೂ ಶಿಫ್ಟಿಂಗಲ್ಲಿ ಏನಾದರೂ ಡ್ಯಾಮೇಜ್ ಆಗಿದೆಯಾ ಏನು ಅಂತ ಎಲ್ಲ ಚೆಕ್ ಮಾಡ್ತಾ ಇದ್ದೆ. ಅಂದು ಥರ್ಡ್ ಫ್ಲೋರ್ ಅಲ್ವಾ ನಮ್ಮದು, ಮೇಲಕ್ಕೆ ಎತ್ತಬೇಕಲ್ಲ ಅವರು, ಎತ್ತೋ ಅಷ್ಟೊತ್ತಿಗೆ ಏನಾದರೂ ಡ್ಯಾಮೇಜ್ ಆಗಿಬಿಡುತ್ತಾ ಅಂತ ಅವನ್ನೆಲ್ಲ ನೀಟಾಗಿ ಬಬಲ್ ರ್ಯಾಪ್ ಮಾಡಿಸಿದ್ದ. ಅಂದರೂ ಕೂಡ ಚೆಕ್ ಮಾಡ್ತಾ ಇದ್ದೆ. ನನ್ನ ತಮ್ಮ ಅದೇ ಹೇಳ್ತಿದ್ದ, ನೀನೇ ಬಂದು ಮಾಡಿಸ್ಬಿಡ್ಬೇಕಾಗಿತ್ತು ಅಂತ ಅಂದ್ಬಿಟ್ಟು. ಹೀಗೆ ಹೇಗೆ ಕಾಣಿಸ್ತಿದೆ ನನ್ನ ಫೈನಲ್ ಲುಕ್ ತೋರಿಸ್ತೀನಿ ನೋಡಿ. ಈ ಥರ ಕಾಣಿಸ್ತಿದೆ. ನನ್ನ ತಮ್ಮ ಕುತ್ಕೊಂಡು ಫೀಲ್ ಮಾಡ್ತದ, ಹೆಂಗೆ ಅನಿಸ್ತಿದೆ ಏನು ನೋಡೋಣ ಅಂದ್ಬಿಟ್ಟು. ನಾನು ಹೇಳ್ತಿದ್ದೆ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರೋದು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಯಾಕಂದರೆ ನಾವು ನೋಡಿದ್ದು ತುಂಬ ಚೆನ್ನಾಗಿತ್ತು, ಮತ್ತು ಆರ್ಡ್ರ್ ಮಾಡಿದ್ದು ಬೇರೆ ಅಂಗಡಿಯಲ್ಲಿ ಅದೇ ಥರದ್ದಲ್ವ. ಸೊ ಆರ್ಡ್ರ್ ಮಾಡಿದಾಗ ಹಾಳು ಮಾಡಿಬಿಡ್ತಾರೆ ಅನ್ನೋದೊಂಥರ ಭಯ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಟೆನ್ಷನ್ ಇತ್ತು ನನಗೆ, ಕ್ವಾಲಿಟಿ ಹೆಂಗೆ ಬಂದ್ಬಿಡುತ್ತೋ ಏನು ಅಂತ. ಬಟ್ ಫೈನಲ್ ಆಗಿ ತುಂಬಾ ತುಂಬ ಬ್ಯೂಟಿಫುಲ್ಲಾಗಿ ಬಂದಿತ್ತು. ಎಂಟೈರ್ ನಮ್ಮ ಕಿ ಒಂದು ಡೈನಿಂಗ್ ಏರಿಯಾ ಸೆಟಪ್ ಈ ರೀತಿ ಆಗಿದೆ ನೋಡ್ಬೋದು ನೀವು. ನನ್ನ ಹತ್ರ ಒಂದು ಆಲ್ರೆಡಿ ಇದೇ ಕಲರ್ ಡಾಲ್ ಇತ್ತಲ್ಲ, ಐಲ್ಯಾಂಡ್ ಮೇಲೆ ಇಡ್ತಿದ್ನಲ್ಲ, ಅದನ್ನು ಇಲ್ಲಿಟ್ಟು ಅದಕ್ಕೊಂದು ಚಿಕ್ಕದು ಪ್ಲ್ಯಾಂಟ್ ಕೂಡ ತೊಗೊಂಬಂದಿದ್ರು ಅತ್ತೆ. ಸೊ ಅದನ್ನು ಸೆಟ್ ಮಾಡಿ ಹಿಂಗೆ ಇಟ್ಟಿದ್ದೀನಿ. ಹೀಗೆ ಕಾಣಿಸ್ತದೆ ನಮ್ಮ ಡೈನಿಂಗ್ ಟೇಬಲ್ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಹಾಯ್, ಹಬ್ಬದ ಶಾಪಿಂಗ್ ಎಲ್ಲ ಆಗಿದೆ. ಸೊ ಅದನ್ನು ಕೂಡ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆ ಅಂದ್ಬಿಟ್ಟು. ನಾನು ಶಾಪಿಂಗ್ ಮಾಡೋಕ್ಕೆ ಹೋದಾಗ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, ಎಷ್ಟು ರಶ್ ಅಂತೀರ ಅಂಗಡಿಗಳು, ಸಿಕ್ಕಾಪಟ್ಟೆ ರಶ್, ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ರಶ್ ಇತ್ತು. ಸೊ ನಾನು ಡ್ರೆಸ್ ತೊಗೊಂಡೆ, ಈ ಥರದ್ದು ಒಂದು ಡ್ರೆಸ್ ತೊಗೊಂಡೆ. ಆ್ಯಕ್ಚುಲಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಎಷ್ಟು ರಶ್ ಇತ್ತು ಗೊತ್ತಾ. ಗಣಪತಿ ಹಬ್ಬ ಅಂದ್ರೇ, ಗೌರಿ ಗಣೇಶ ಹಬ್ಬ ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಸೀರೆಗಳು ಬಟ್ಟೆಗಳು ಕೊಡಿಸ್ತಾ ಇರ್ತಾರಲ್ಲ ಮಕ್ಕಳಿಗೆ, ಹೆಣ್ಮಕ್ಳಿಗೆಲ್ಲ ಫುಲ್ ರಶ್ ಇತ್ತು. ಸೊ ಅದಕ್ಕೆ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ. ಇದು ಸ್ಲೀವ್ಸ್ ಸ್ಟಿಚ್ ಮಾಡಿಸಿದ್ದೀನಿ ನಾನು, ವಿತೌಟ್ ಸ್ಲೀವ್ಸ್ ಆದರೂ ತುಂಬ ಚೆನ್ನಾಗಿದೆ ಇದು. ವಿತೌಟ್ ಸ್ಲೀವ್ಸು ನಂಗೆ ವಿತೌಟ್ ಸ್ಲೀವ್ಸು ಸಖತ್ ಇಷ್ಟ ಆಯಿತು. ಬಟ್ ಸ್ಲೀವ್ಸ್ ಇರಲಿ ಅಂತ ಸ್ಟಿಚ್ ಮಾಡಿಸಿದೆ. ಈ ಥರ ಹೇಗಿದೆ ಒಂದು ಲಾಂಗ್ ಗೌನ್ ಥರ, ತುಂಬ ಚೆನ್ನಾಗಿದೆ. ಕಲರ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ.
ಫುಲ್ ಲಾಂಗ್ ಗೌನ್ ಚೆನ್ನಾಗಿದೆಲ್ಲ, ಫುಲ್ ಹೈ ನೆಕ್ ಥರ ಇಲ್ಲಿ ತನಕ ಬರುತ್ತೆ ನೆಕ್ಕು, ಇಲ್ಲಿ ಹಿಂಗೆ ಚೆನ್ನಾಗಲ್ಲ. ಪ್ಲೈನು ಫುಲ್ಲು ಕೆಳಗಡೆ ಫುಲ್ಲು ಈ ರೀತಿ ಅಂಬ್ರೆಲಾ ಬರುತ್ತೆ, ಫುಲ್ ಕೆಳಗಡೆ ಅಂಬ್ರೆಲಾ ಬರುತ್ತೆ ಫುಲ್ಲು. ಬ್ಯಾಕ್ ಕೂಡ ವರ್ಕ್ ಇದೆ ಈ ಥರ. ಬ್ಯಾಕ್ ಸೈಡ್ ಇದು ಬ್ಯಾಕ್ ಬರುತ್ತೆ, ಇದು ಫ್ರಂಟ್. ಚೆನ್ನಾಗಲ್ಲ. ಕಲರ್ ಹೇಗಿದೆ ಏನು ಅನ್ನೋದು ನನಗೆ ಇಷ್ಟ ಆಯಿತು, ನಂಗೆ ತುಂಬ ಇಷ್ಟ ಆಯಿತು. ವರ್ಕು ಅಷ್ಟೇ, ಫಿನಿಶಿಂಗ್ ಎಲ್ಲ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಇಲ್ಲೇ ಲೋಕಲಲ್ಲಿ ಶಾಪಲ್ಲಿ ತೊಗೊಂಡಿದ್ದು ನಾನು. ಇದು ಒಂದು ಡ್ರೆಸ್ ತೊಗೊಂಡೆ ನನಗೆ. ಇದಕ್ಕೊಂದು ವೇಲ್ ಕೂಡ ಬಂದಿದೆ ಚಿಕ್ಕದು, ಕವರಲ್ಲೆಲ್ಲ ಹಾಕ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ವಿಡಿಯೋ ಮಾಡೋಣ ಅಂತಾನೆ ಅಂದ್ಕೊಂಡಿದ್ದು. ಫುಲ್ಲು ರಶ್, ಇದು ಎಷ್ಟು ಅಪ್ಪ ಸಿಕ್ಕಾಪಟ್ಟೆ ರಶ್ಶು. ಚೆನ್ನಾಗಿದೆ, ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ ತಿಳಿಸಿ. ಸ್ಯಾರಿ ಹಾಕೋತೀನಿ ಆ್ಯಕ್ಚುಲಿ ನಾನು, ಚೆನ್ನಾಗಿದೆಯಾ? ಸ್ಯಾರಿ ಹಾಕೋತೀನಿ, ತುಂಬ ಹೊತ್ತು ಸ್ಯಾರಿ ಹಾಕೊಳಕ್ಕಾಗಲ್ವಲ್ಲ, ಸೊ ಅದಕ್ಕೆ ಇದು ಇರಲಿ ಅಂದ್ಬಿಟ್ಟು ಈ ಡ್ರೆಸ್ನ ತೊಗೊಂಡೆ. ಹಾಗೆ ಮಗನಿಗೆ ಮಗನ್ ಕೂಡ ತೊಗೊಂಡೆ. ಇಲ್ಲಿ ಇದು ಒಂದು ಟೀ ಶರ್ಟ್ ಮತ್ತು ಜೀನ್ಸ್ ಪ್ಯಾಂಟ್ ಅವನಿಗೆ ಎರಡು ಜೊತೆ ತೊಗೊಂಡೆ. ಹಬ್ಬಕ್ಕೊಂದು, ಹಾಗೆ ಸಂಡೇ ಒಂದು ಫಂಕ್ಷನ್ ಇದೆ ಅಂತ ಹೇಳ್ದಲ್ಲ, ಸೊ ಅದಕ್ಕೊಂದು ಅಂತ ಅಂದ್ಬಿಟ್ಟು ಇದು ಹಬ್ಬಕ್ಕೆ ಹಾಕ್ತೀನಿ, ಗಣಪತಿ ಹಬ್ಬಕ್ಕೆ. ಚೆನ್ನಾಗಿದೆ ಅಲ್ಲ? ಟೀ ಶರ್ಟ್ ಅಂತೂ ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ, ಸಖತ್ತಾಗಿದೆ ಕ್ವಾಲಿಟಿ. ಫೋರ್ ಹಂಡ್ರೆಡ ತ್ರೀ ಫಿಫ್ಟಿನ ಫೋರ್ ಹಂಡ್ರೆಡ ಏನೋ ಹಾಕಿದ್ರು, ಇದು seven hundred eight hundred something. ಇದೊಂದು ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಸ್ಟ್ರೆಚಬಲ್ ಫುಲ್ಲು. ಇನ್ನೊಂದು ಬಂದು ಇದು ಚೆನ್ನಾಗಿದೆ, ಅವನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತೊಗೊಂಡ ಇದನ್ನು. ಬಂದೆ ಒಂದೇ ನಿಮಿಷ. ಹಾಗೆ ಇನ್ನೊಂದು ಡ್ರೆಸ್ ತೊಗೊಂಡೆ, ಇದೊಂದು ಶರ್ಟು. ಇದು ಅವ್ನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತೊಗೊಂಡಿದ್ದಾನೆ ಈ ಶರ್ಟು. ಇದಕ್ಕೆ ಪ್ಯಾಂಟ್ ಕೂಡ ಹಂಗೆ ಸಿಕ್ಬಿಡ್ತು ಅವ್ನಿಗೆ, ಅದು ಡಾಲ್ಗೆ ಹಾಕಿದ ಅದೇ ಪ್ಯಾಂಟ್ ಬೇಕು ಅಂದ್ಬಿಟ್ಟು ತೊಗೊಂಡಿದ್ದಾನೆ ಈ ಥರ ಪ್ಯಾಂಟ್. ಚೆನ್ನಾಗಿದೆ ಅಲ್ಲ? ಒಂಥರ ಇಲ್ಲಿ ಟೆಡಿ ಬೇರ್ ಬರುತ್ತೆ, ಟೋನ್ ಜೀನ್ಸ್ ಥರನೇ ಬರುತ್ತೆ, ಒಂಥರ ಚೆನ್ನಾಗಿದೆ. ಇದಕ್ಕೆ ಇದು ಎರಡು ಒಂದೇ ಕಲರ್ ತೊಗೊಂಡಿದ್ದಾರೆ, ನಾನು ಅಬ್ಸರ್ವ್ ಮಾಡಿಲ್ಲ. ಇದೊಂದು ಬೇರೆ ಶಾಪಲ್ಲಿ ತೊಗೊಂಡಿದ್ದು, ಅದು ಬೇರೆ ಶಾಪಲ್ಲಿ ತೊಗೊಂಡಿದ್ದು. ನಾನು ಮನೆಗೆ ಬಂದಮೇಲೆ ಅಬ್ಸರ್ವ್ ಮಾಡಿದ್ರೆ ಎರಡು ಒಂದೇ. ಇದ್ರದ್ದು ಒಂಚೂರು ಗ್ಲಿಮ್ಸ್ ಇದೆ ಶಾಪಿಂಗ್ ಹೋಗಿದ್ದು, ಸೊ ಅದನ್ನ ಆ್ಯಡ್ ಮಾಡ್ತೀನಿ. ಅದಾದಮೇಲೆ ಹಾಗೆ ಹಸ್ಬೆಂಡ್ಗೆ ಅಂದ್ಬಿಟ್ಟು ಇದೊಂದು ಶರ್ಟ್ ತೊಗೊಂಡೆ. ಅವ್ರು ಬಂದೇ ಇಲ್ಲ ಶರ್ಟ್ ತೊಗೊಳ್ಳಿ ಅಂತಂದರೆ ನಾನು ತೊಗೋತೀನಿ ಆಮೇಲೆ ಬಂದು. ಅದು ಕ್ಲೋಸಿಂಗ್ ಟೈಮ್ ಆಗ್ಬಿಟ್ಟಿತ್ತು, ತುಂಬ ಲೇಟಾಗಿ ಹೋದ್ವಿ ನಾವು ಅವತ್ತು ಸಂಡೇ. ಅದಕ್ಕೆ ಆಮೇಲೆ ತೊಗೋತೀನಿ ನಾನು ಆಮೇಲೆ ತೊಗೋತೀನಿ ಅಂತ ತೊಗೊಂಡ್ಲೇ ಇಲ್ಲ ಅವರು. ಅದಕ್ಕೆ ನಾನು ಇನ್ನು ಯಾವ್ದೇನಾದ್ರು ಮಾಡ್ಕೊಳ್ಳಿ, ಅವ್ರು ತೊಗೊಳ್ಳಲ್ಲ. ಜೀನ್ಸು ಸೈಜ್ ನನಗೆ ಕನ್ಫ್ಯೂಷನ್ ಆಗುತ್ತೆ, ಯಾವಾಗ ತಂದರೂ ಎಕ್ಸ್ಚೇಂಜ್ ಮಾಡ್ತಾರೆ. ಅದಕ್ಕೆ ನಾನು ಬರೀ ಒಂದು ಶರ್ಟ್ನ ತೊಗೊಂಡು ಬಂದೆ. ಇದು ಚೆನ್ನಾಗಲ್ವಾ?
ಇದೊಂದು ಶರ್ಟ್ ಒಂದು ತೊಗೊಂಡು ಬಂದಿದ್ದೀನಿ. ಪ್ಯಾಂಟು ಅದೇ ಒಂದು ಶರ್ಟ್ ತೊಗೋಬೇಕು ಅಂತಿದ್ರು ಆ್ಯಕ್ಚುಲಿ ಅವರು. ಶರ್ಟು ಹಾಕಿ ನೋಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಅವ್ರ ಹೊಟ್ಟೆ ಇದೆಯಲ್ಲ ಟೈಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಟೀ ಶರ್ಟ್ಸ್ ಅದಕ್ಕೆ ಹಬ್ಬಕ್ಕಿರಲಿ ಅಂದ್ಬಿಟ್ಟು ಇದೊಂದು ಟೀ ಶರ್ಟ್ ತೊಗೊಂಡಿದ್ದೀನಿ. ಹೋಗ್ಬೇಕು ಅವರು ಶರ್ಟು ಜೀನ್ಸ್ ಎಲ್ಲ ಶಾಪಿಂಗ್ಗೆ. ಸೊ ಇದಿಷ್ಟು ಹಬ್ಬದ ಶಾಪಿಂಗು. ಇಷ್ಟ ಆಯಿತಾ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ, ನನ್ನ ಡ್ರೆಸ್ ಇಷ್ಟ ಆಯಿತಾ ಅಂತ. ಇದಿಷ್ಟು ನನ್ನ ಹಬ್ಬದ ಶಾಪಿಂಗ್. ನೀವೆಲ್ಲ ಯಾವ ರೀತಿ ಹಬ್ಬದ ಶಾಪಿಂಗ್ ಮಾಡಿದ್ರಿ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ, ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು. ಬಾಯ್ ಬಾಯ್.